ಯಾಕೆ ಚಿಂತೆ ಮಾಡತಿ ಎಲೆ ಮನವೇ? ನಾವೆಲ್ಲ ನೂರೆಂಟು ಚಿಂತೆಗಳನ್ನ, ಆಸೆಯನ್ನು ಹೊತ್ತುಕೊಂಡು ಈ ಭೂಮಿ ಮೇಲೆ ಬರ್ತೇವೆ.
ಬರ್ತೇವೆ ಬರ್ತೇವೆ ನಾವೆಲ್ಲ ಆಸೆಯನ್ನು ಹೊತ್ತೇ ಸಾಯ್ತೇವೆ ಸಾಯ್ತೇವೆ.
ನಾವೆಲ್ಲ ಆಸೆಯನ್ನು ಹೊತ್ತೇ ಸಾಯ್ತೇವೆ. ಅದಕ್ಕಾಗಿ ಅಲ್ಲಮ ಬರೀತಾನೆ, ಆಸೆಗಾಗಿ ಸತ್ತವರು ಕೋಟಿ, ಆಮಿಷಕ್ಕಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ.
ಅದಕ್ಕಾಗಿ ಅಲ್ಲಮ ಬರೀತಾನೆ ಬರೀತಾನೆ ಆಸೆಗಾಗಿ ಸತ್ತವರು ಕೋಟಿ ಕೋಟಿ, ಆಮಿಷಕ್ಕಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ.
ಏ ಗುಹೇಶ್ವರ ಕೇಳ, ನಿನಗಾಗಿ ಸತ್ತವರನ್ನೊಬ್ಬರನ್ನು ನಾನು ಕಾಣೆ ಅಂತ ಅಲ್ಲಮ ಬರಿತಾನ.
ಏ ಗುಹೇಶ್ವರ ಕೇಳ, ನಿನಗಾಗಿ ಒಬ್ಬರನ್ನು ನಾನು ಕಾಣೆ ಅಲ್ಲಮ ಬರಿತಾನ ಬರಿತಾನ.
ನಾವೆಲ್ಲ ಅದ್ರ ಸಂಬಂಧ, ಇದರ ಸಂಬಂಧ, ಆಸ್ತಿ ಸಂಬಂಧ, ಬಂಗಾರ ಸಂಬಂಧ, ಹೊಲಸ ಸಂಬಂಧ, ಮಣಿ ಸಂಬಂಧ, ಮಡದಿ ಸಂಬಂಧ ಸಾಯ್ತೇವೆ ಹೊರತಾಗಿ ಭಗವಂತನ ಸಲುವಾಗಿ ನಾವ್ಯಾರು ಸತ್ತಿರ್ತಕ್ಕಂಥ ಇತಿಹಾಸ ಇಲ್ಲ.
ನಾವೆಲ್ಲ ಅದ್ರ ಸಂಬಂಧ, ಇದ್ರ ಸಂಬಂಧ, ಆಸ್ತಿ ಸಂಬಂಧ, ಬಂಗಾರ ಸಂಬಂಧ, ಹೊಲ ಸಂಬಂಧ, ಮನೆ ಸಂಬಂಧ, ಮಡದಿ ಸಂಬಂಧ ಸಾಹಿತ್ಯ ಹೊರತಾಗಿ ಭಗವಂತನ ಸಲುವಾಗಿ ನಾವು ಯಾರು ಇತಿಹಾಸ ಇಲ್ಲ.
ಅಲ್ಲಮ ಬರಿತಾನೆ ಈ ವಚನವನ್ನ.
ಅಲ್ಲಮ ಬರೀತಾನೆ ಈ ವಚನವನ್ನ.
ಏನದ ಹೇಳಿ ಈ ಜೀವನದೊಳಗಡೆ ಹೋಗ್ಬೇಕಲ್ಲ ಒಂದಲ್ಲ ಒಂದು ದಿನ ನಾವು.
ಏನದ ಹೇಳಿ ಜೀವನದೊಳಗಡೆ ಜೀವನದೊಳಗಡೆ ಒಂದಲ್ಲ ಒಂದು ದಿನ ನಾವು ನಾವು ಆದ್ರೆ ಆದ್ರೆ ಹೋಗುವ ಮುನ್ನ ತಾಯಿ ಮಾದಲಾಂಬಿಕೆ ಗರ್ಭದಲ್ಲಿ ಜನಿಸಿರುವ ಹೀಗೆ ಬೆಳೆಸ್ತಾಳಲ್ಲ, ಆಗಬೇಕು ಅಂತ ಆಸೆ ಪಡ್ತಾಳಲ್ಲ.
ಆದರೆ ಹೋಗುವ ಮುನ್ನ ತಾಯಿ ಮಾದಲಾಂಬಿಕೆ ತನ್ನ ಗರ್ಭದಲ್ಲಿ ಜನಿಸಿರುವ ಕೂಸಿಗೆ ಹೀಗೆ ಬೆಳೆಸ್ತಾಳಲ್ಲ, ಹೀಗೆ ಆಗಬೇಕು ಅಂತ ಆಸೆ ಪಡ್ತಾಳಲ್ಲ. ತಾಯಿ ಹೇಳ್ತಾಳ, ಕಂದ ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತೆಳನೀರ ತಕ್ಕೊಂಡು ಬಂಗಾರದ ಮುಖವ ತೊಳೆದೇನ ಅಂತಾಳ ಮಾದಲಾಂಬಿಕೆ.
ತಾಯಿ ಹೇಳ್ತಾಳ, ಕಂದ ಆಡಿ ಬಾ ನನ್ನ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರದ ಮುಖವ ತೊಳೆದೇನ ಅಂತಾಳ ಮಾದಲಾಂಬಿಕೆ.
ಬರೇ ನೀರಲ್ಲ, ಬರೇ ನೀರಲ್ಲ, ಆ ಕೂಸಿಗೆ ಹೇಳಕತ್ತಾಳ, ಆಡೀ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ನೀರಿಂದ ಅಲ್ಲ ಬಂಗಾರ, ತೆಂಗಿನಕಾಯಿ ತೆಳನೀರ ತಕ್ಕೊಂಡು ನಿನ್ನ ಬಂಗಾರದಂತ ಮುಖ ಏನೈತಲ್ಲ ಆ ಮುಖ ತೊಳಿತೀನಿ ಅಂತಾಳ ಮಾದಲಾಂಬಿಕೆ ತಾಯಿ.
ಬರೀ ನೀರಲ್ಲ ನೀರಲ್ಲ ಬರೀ ನೀರಲ್ಲ, ಕೂಸಿಗೆ ಹೇಳಕತ್ತಾಳ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ನೀರಿಂದ ಬಂಗಾರ, ತೆಂಗಿನಕಾಯಿ ಎಳನೀರು ತಕ್ಕೊಂಡು ಬಂಗಾರದಂತ ಮುಖ ಐತಲ್ಲ ಆ ಮುಖ ತೊಳಿತೀನಿ ಅಂತಾಳ ಮಾದಲಾಂಬಿಕೆ ತಾಯಿ. ತಾಯಿ ಅವರಿಗೆ
ಹೆತ್ತವರಿಗೆ ಹೆಗ್ಗಣವು ಮುದ್ದು ಹೇಳ್ತದೆ ಗಾದೆ.
ಹೇಳ್ತದೆ ಗಾದೆ, ಅದು ಹೆಂಗೆ ಕಿರ್ಲಕ್ಕದು, ಕರ್ರ ಕತ್ತಿಲಾಟಿದ್ರು ಬಂಗಾರ ಬಂಗಾರ.
ಅದು ಹೆಂಗೆ ಕಿರ್ಲಕ್ಕದು, ಅದು ಕರ್ರ ಕತ್ತಿಲಡ್ಡಿದ್ರು ಸಹಿತ ಅದು ಬಂಗಾರ. ಯಾಕ? ತಾಯಿಗೆ ಮುದ್ದು, ಹೆತ್ತವರಿಗೆ ಹೆಗ್ಗಣವು ಮುದ್ದು ಅಂತ ನಮ್ಮ ಶಾಸ್ತ್ರ ಹೇಳುತ್ತದೆ.
ತಾಯಿಗೆ ತಾಯಿ ಮುದ್ದು, ಹೆತ್ತವರಿಗೆ ಹೆಗ್ಗಣವೂ ಮುದ್ದು ಅಂತ ನಮ್ಮ ಶಾಸ್ತ್ರ ಹೇಳುತ್ತದೆ.
ಅಷ್ಟು ಪ್ರೀತಿ ತಾಯಿಗೆ ಮಕ್ಕಳ ಮೇಲೆ, ಮಮತೆಯ ಮೇಲೆ.
ಅಷ್ಟು ಪ್ರೀತಿ ತಾಯಿಗೆ ಮಕ್ಕಳ ಮೇಲೆ, ಮಮತೆ ಮಮತೆ ತಾಯಿ ಮಾತ್ರ ಪ್ರೀತಿ ಕೊಡಲಿಕ್ಕೆ ಸಾಧ್ಯನೇ ಹೊರತಾಗಿ ಬೇರೆದವರು ಆ ಪ್ರೀತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ತಾಯಿ ಮಾತ್ರ ಆ ಪ್ರೀತಿ ಕೊಡಲಿಕ್ಕೆ ಸಾಧ್ಯನೇ ಹೊರತಾಗಿ ಬೇರೆದವರು ಆ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬೆಳೆಸ್ತಾಳೆ, ಆ ಕೂಸಿಗೆ ತೀಡ್ತಾಳೆ, ಬುದ್ಧಿ ಹೇಳ್ತಾಳೆ.
ಬೆಳೆಸ್ತಾಳೆ ಬೆಳೆಸ್ತಾಳೆ, ಆ ಕೂಸಿಗೆ ತೀಡ್ತಾಳೆ, ಬುದ್ಧಿ ಹೇಳ್ತಾಳೆ ಹೇಳ್ತಾಳೆ ಅಮ್ಮ ಅಮ್ಮ ಆ ಕೂಸು ಹೀಗೆ ಬೆಳೀತದಲ್ಲ ಬೆಳೀತದಲ್ಲ, ತಾಯಿ ಆ ಕೂಸನ್ನು ಹೀಗೆ ಬೆಳೆಸ್ತಾಳಲ್ಲ, ಹೇಗೆ ಬೆಳೆಸ್ಬೇಕು ಮಕ್ಕಳನ್ನ ಅಂದ್ರೆ ತಾಯಿ ಚೆನ್ನಮ್ಮ ತನ್ನ ಗರ್ಭದಲ್ಲಿ ಹುಟ್ಟಿರುವ ಕೂಸನ್ನು ಹೇಗೆ ಬೆಳೆಸ್ತಾಳೆ.
ಅಮ್ಮ ಆ ಕೂಸು ಹೀಗೆ ಬೆಳೀತದಲ್ಲ, ತಾಯಿ ಆ ಕೂಸನ್ನ ಹೀಗೆ ಬೆಳೆಸ್ತಾಳಲ್ಲ, ಹೇಗೆ ಬೆಳೆಸಬೇಕು ಮಕ್ಕಳನ್ನ ಅಂದ್ರೆ, ತಾಯಿ ಚೆನ್ನಮ್ಮ ತನ್ನ ಗರ್ಭದಲ್ಲಿ ಹುಟ್ಟಿರುವ ಕೂಸನ್ನು ಹೀಗೆ ಬೆಳೆಸ್ತಾಳೆ. ಭಗವಂತನ ಆಶೀರ್ವಾದ, ಗುರುವಿನ ಆಶೀರ್ವಾದ ಆಗಿರುತ್ತದೆ.
ಭಗವಂತನ ಆಶೀರ್ವಾದ, ಗುರುವಿನ ಆಶೀರ್ವಾದ ಆಗಿರುತ್ತದೆ.
ಗುರುಗಳು ಹೇಳುತ್ತಾರೆ, ಈ ಕೂಸು ಜನನದ ಬಳಿಕ ಎರಡು ವರ್ಷಕ್ಕೆ ನೀನು ಮರಣವನ್ನ ಅಪ್ತೀಯ ಅಂತ ಗುರುಗಳು ಹೇಳಿರ್ತಾಳೆ.
ಗುರುಗಳು ಹೇಳುತ್ತಾರೆ, ಈ ಕೂಸು ಜನನದ ಬಳಿಕ ಎರಡು ವರ್ಷಕ್ಕೆ ನೀನು ಮರಣವನ್ನ ಗುರುಗಳು ಹೇಳಿರ್ತಾಳೆ.
ತಾಯಿ ಮನಸ್ಸು ಎಷ್ಟು ದೊಡ್ಡದು ಅಂತಂದ್ರೆ, ತಾಯಿ ಹೇಳ್ತಾಳೆ, ಅಪ್ಪ ಎರಡಲ್ಲ, ಎರಡು ವರ್ಷ ಅಲ್ಲ, ಆ ಕೂಸು ಜನ್ಮ ಕೊಟ್ಟ ಎರಡು ನಿಮಿಷದಲ್ಲಿ ನನ್ನ ಪ್ರಾಣ ತಗೊಂಡು ಹೋಗು ಕರೆ, ಪರವಾಗಿಲ್ಲ, ಆದ್ರೆ ಆ ಕೂಸಿಗೆ ಜನ್ಮ ಕೊಡುತ್ತೇನೆ ಅಂತ ಅಂತ ಹೇಳ್ತಾಳೆ.
ತಾಯಿ ದೊಡ್ಡದು ಅಂತಂದ್ರೆ ತಾಯಿ ಹೇಳ್ತಾಳೆ, ಅಪ್ಪ ಎರಡಲ್ಲ, ಎರಡಲ್ಲ, ಎರಡು ವರ್ಷ ಅಲ್ಲ, ಆ ಕೂಸು ಜನ್ಮ ಕೊಟ್ಟ ಎರಡು ನಿಮಿಷದಲ್ಲಿ ನನ್ನ ಪ್ರಾಣ ತಗೊಂಡು ಹೋಗು ಕರೆ, ಪರವಾಗಿಲ್ಲ, ಆದ್ರೆ ಆ ಕೂಸಿಗೆ ಜನ್ಮ ಕೊಡ್ತೇನೆ ಅಂತ ಹೇಳ್ತಾಳೆ.
ಗುರುಗಳ ಆಶೀರ್ವಾದ ಮಾಡ್ತಾರೆ.
ಗುರುಗಳ ಆಶೀರ್ವಾದ ಮಾಡ್ತಾರೆ ಮಾಡ್ತಾರೆ.
ಆ ಎರಡು ವರ್ಷದ ಅವಧಿಯ ಒಳಗಡೆ ಆ ಎರಡು ವರ್ಷದ ಅವಧಿ ಒಳಗಡೆ ಆ ಕೂಸನ್ನು ಹೀಗೆ ಬೆಳೆಸ್ತಾಳೆ, ಆ ಕೂಸನ್ನು ಹೀಗೆ ಮೂರ್ತಿ ಮಾಡ್ತಾಳೆ.
ಆ ಎರಡು ಅವಧಿಯ ಒಳಗಡೆ ಅವಧಿ ಒಳಗಡೆ ಹೀಗೆ ಬೆಳೆಸ್ತಾಳೆ ಬೆಳೆಸ್ತಾಳೆ ಆ ಕೂಸನ್ನು ಹೀಗೆ ಮಾಡ್ತಾಳೆ.
ಹೇಳ್ತಾಳೆ ಆ ಕೂಸಿಗೆ, ಕಂದ ಕಂದ, ನೀನ್ ಹೀಗ ಆಗ್ಬೇಕಲ್ಲ, ಈಗ ಆಗ್ಬೇಕಲ್ಲ, ಮನೆಗೆ ಜ್ಯೋತಿ ಆದರೆ ಸಾಲದು, ಮನೆಗೆ ಜ್ಯೋತಿ ಆದರೆ ಸಾಲದು, ಈ ಜಗಕ್ಕೆ ಜ್ಯೋತಿ ನೀನಾಗಬೇಕು ಅಂತ ಬೆಳೆಸ್ತಾಳೆ, ಬಿಡ್ತಾಳೆ, ಮಠಕ್ಕೆ ಕಳಿಸ್ತಾಳೆ.
ಹೇಳ್ತಾಳೆ ಆ ಕೂಸಿಗೆ, ಕಂದ ಕಂದ ನೀನ್ ಹೀಗೆ ಆಗ್ಬೇಕಲ್ಲ ಆಗ್ಬೇಕಲ್ಲ, ಜ್ಯೋತಿ ಸಾಲದು, ಮನೆ ಸಾಲದು, ಜಗಕ್ಕೆ ನೀನಾಗಬೇಕು ಅಂತ ಬೆಳೆಸ್ತಾಳೆ, ಬಿಡ್ತಾಳೆ, ಮಕ್ಕಳಿಸ್ತಾಳೆ, ತಾಯಿ ತೀರ್ಕೊಳ್ತಾಳೆ.
ತಾಯಿ ತೀರ್ಕೊಳ್ತಾಳೆ. ತಾಯಿ ತೀರಿಕೊಂಡ ಬಳಿಕ ಎರಡು ವರ್ಷದ ತಾಯಿಯ ಮಡಿಲಿನಲ್ಲಿ ಆಡಿ ಬೆಳೆದ ಕೂಸು ಈ ಜಗಕ್ಕೆ ಜ್ಯೋತಿ ಆಗುತ್ತದೆ.
ತಾಯಿ ತೀರ್ಕೊಂಡ ಬಳಿಕ ಎರಡು ತಾಯಿಯ ಆಡಿ ಕೂಸು ಈ ಜಗತ್ತು ಜ್ಯೋತಿ ಆಗುತ್ತೆ.
ಬೇರಾರು ಅಲ್ಲ, ಭೀಷ್ಮ ಬ್ರಹ್ಮಚಾರಿ ಲಿಂಗೈಕ್ಯ ಚನ್ನವೀರ ಶಿವಯೋಗಿಗಳು.
ಯಾರು ಅಲ್ಲ, ಬ್ರಹ್ಮಚಾರಿ
ತಾಯಿ ಆ ಚೆನ್ನಮ್ಮ ಆ ಕೂಸಿಗೆ ತಾನು ಧಾರೆ ಎರೆತಾಳೆ ತನ್ನ ಸಂಪೂರ್ಣ ಶಕ್ತಿಯನ್ನ.
ತಾಯಿ ನಮ್ಮ ನಮ್ಮ ಆ ಕೂಸಿಗೆ ತಾನು ದಾರಿ ಎರಿತಾಳೆ ತನ್ನ ಸಂಪೂರ್ಣ ಶಕ್ತಿಯನ್ನು ಶಕ್ತಿಯನ್ನು ತಾಯಿ ಹೇಗೆ ಆ ಕೂಸನ್ನ ಬೆಳೆಸ್ತಾಳೆ ಅಂದ್ರೆ ಅಂದ್ರೆ ನಾವೆಲ್ಲರೂ ಇವತ್ತಿಗೂ ಸಹಿತ ಆ ತಾಯಿಯನ್ನ ಸ್ಮರಿಸ್ತೇವೆ, ಪೂಜಿಸ್ತೇವೆ, ಆರಾಧಿಸ್ತೇವೆ.
ತಾಯಿ ಚೆನ್ನಮ್ಮ ಹೇಗೆ ಆ ಕೂಸನ್ನ ಬೆಳೆಸ್ತಾಳೆ ಅಂದ್ರೆ, ಅಮ್ಮ ನಾವೆಲ್ಲರೂ ಇವತ್ತಿಗೂ ಸಹಿತ ಆ ತಾಯಿಯನ್ನ ಸ್ಮರಿಸ್ತೇವೆ, ಪೂಜಿಸ್ತೇವೆ, ಆರಾಧಿಸ್ತೇವೆ. ಕಾರಣ, ಆ ತಾಯಿಯ ಮಡಿನಲ್ಲಿ ಜನ್ಮವೆತ್ತ ಮಗ ತನ್ನ ತಾಯಿಯ ಮನೆಗೆ ಮಾತ್ರ ಜ್ಯೋತಿ ಆಗಲಿಲ್ಲ.
ಕಾರಣ, ಆ ತಾಯಿಯ ಮಡಿಲಲ್ಲಿ ಜನ್ಮ ಮಗ ತನ್ನ ತಾಯಿಯ ಮನೆಗೆ ಮಾತ್ರ ಆಗಲಿಲ್ಲ.
ನೊಂದವರ, ಬೆಂದವರ, ಅವ್ರು ಯಾರೇ ಬೀಗರು ಬೀಜರು ಬಂದ್ರು ಅಂದ್ರೆ ನೀವು ಆರಾಮಾಗ್ರಿ ಅಂತ ಆಶೀರ್ವಾದ ಮಾಡ್ಲಿಲ್ಲ ಆ ಪುಣ್ಯ ಪುರುಷ.
ನೊಂದವರ, ಬೆಂದವರ, ಅವ್ರು ಯಾರು ನೀವು ಆರಾಮಾಗಿ ಆಶೀರ್ವಾದ ಮಾಡ್ಲಿಲ್ಲ ಪುಣ್ಯ ಪುರುಷ.
ಯಾರಿಗೆ ಆಶೀರ್ವಾದ ಮಾಡಿದ ಅಂದ್ರ, ಯಾರು ನೊಂದು ನನ್ನ ಹತ್ರ ಬರ್ತಾರ, ಯಾರು ಏನು ಬೇಕು ಅಂತಾರ ಅವರಿಗೆ ಬೇಡಿದ್ದನ್ನ ಕೊಡಬೇಕು ಅಂತ ತಿಳ್ಕೊಂಡು ಸಂಕಲ್ಪವನ್ನ ಹೆತ್ತು ಬೇಡಿದವರಿಗೆ ಬೇಡಿದ್ದನ್ನ ಕೊಟ್ಟಾತ ಗುರು ಚನ್ನವೀರ ಶಿವಯೋಗಿ ಸಾಮಾನ್ಯ ಅಲ್ಲ.
ಆಶೀರ್ವಾದ ಮಾಡಿದ ಅಂದ್ರ ಯಾರು ನೊಂದು ನನ್ನ ಹತ್ರ ಬರ್ತಾರ, ಯಾರು ಬೇಕು ಅಂತಾರ ಅವರಿಗೆ ಬೇಡಿದ್ದನ್ನು ಕೊಡ್ಬೇಕು ಅಂತ ತಿಳ್ಕೊಂಡು ಸಂಕಲ್ಪವನ್ನ ಹೆತ್ತು ಬೇಡಿದವರಿಗೆ ಬೇಡಿದ ಯೋಗಿ ಸಾಮಾನ್ಯ ಅಲ್ಲ ಅಲ್ಲ ಹಾಗಾಗ್ಬೇಕು.
ಹಾಗಾಗ್ಬೇಕು ಮಕ್ಕಳು. ಅಭಿಮಾನ, ಎದೆ ಉಬ್ಬಿ ಬರಬೇಕು, ಎದೆ ತುಂಬಿ ಬರಬೇಕು.
ಅಭಿಮಾನ ಅಭಿಮಾನ ಬರ್ಬೇಕು ಬರ್ಬೇಕು, ತುಂಬಿ ಬರ್ಬೇಕು ಬರ್ಬೇಕು, ಸುಮ್ಮನೆ ಅಲ್ಲ ಸುಮ್ಮನೆ ಅಲ್ಲ.
ಸುಮ್ಮನೆ ಅಲ್ಲ, ಎದೆ ತಟ್ಕೊಂಡು ಹೇಳಬೇಕು, ನೀ ಯಾರ ಭಕ್ತ ಅಂತಂದ್ರೆ ಎದೆ ಮೇಲೆ ಹೀಗೆ ಕೈ ಇಟ್ಕೊಂಡು ಹೇಳ್ಬೇಕು, ನಾ ಯಾರ ಭಕ್ತ ಅಂದ್ರೆ ಚನ್ನವೀರ ಶಿವಯೋಗಿಯ ಭಕ್ತನೇ ಅಂತ.
ಇದು ತಟ್ಕೊಂಡು ಹೇಳ್ಬೇಕು, ಯಾರ ಭಕ್ತ ಅಂತಂದ್ರೆ ಕೈ ಇಟ್ಕೊಂಡು ಹೇಳ್ಬೇಕು, ನಾ ಯಾರ ಭಕ್ತ ಅಂದ್ರೆ ಯೋಗಿ ಅಂತ ಹೆಂಗ ಹೆಂಗ ಅಭಿಮಾನ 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 ತೋರಿಕೆಗಾಗಿ ಹೇಳೋದಲ್ಲ, ಅಭಿಮಾನ.
ಹೆಂಗ್ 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 ಹೆಂಗ ಅಭಿಮಾನ, ಅಭಿಮಾನ. ಸುಮ್ಮನೆ ತೋರಿಕೆಗಾಗಿ ಹೇಳೋದಲ್ಲ, ಅಭಿಮಾನ. ಗುರು ಬೆಳೆದ, ಸಾಧನೆ ಮಾಡಿದ, ಆ ನೆಲಕ್ಕೆ ಹೋದಾಗಲೆಲ್ಲ, ಆ ಗದ್ದುಗೆಯ ಸಮೀಪಕ್ಕೆ ಹೋದಾಗಲೆಲ್ಲ ವೈಬ್ರೇಷನ್ ಆಗ್ತದೆ.
ಗುರು ಗುರು ಬೆಳೆದ ಬೆಳೆದ ಸಾಧನೆ ಮಾಡಿದ ಸಾಧನೆ ಮಾಡಿದ ಹೋದಾಗಲೆಲ್ಲ ಹೋದಾಗಲೆಲ್ಲ ಸಮೀಪಕ್ಕೆ ಹೋದಾಗಲೆಲ್ಲ ವೈಬ್ರೇಷನ್ ಆಗ್ತದೆ, ವೈಬ್ರೇಷನ್ ಆಗ್ತದೆ.
ಇವತ್ತು ವೈಬ್ರೇಷನ್ ಆಗ್ತದೆ. ಹೋಗಿದ್ದೀರಾ ಯಾರಾದ್ರೂ ಒಳಗಡೆ?
ಹೋಗಿದ್ದೀರಾ ಯಾರಾದ್ರೂ ಒಳಗಡೆ ಒಳಗಡೆ ಶಿವಯೋಗಿ ದೊಡ್ಡದು ಅಂದ್ರೆ ಅಂದ್ರೆ ಶಿವಯೋಗಿ ಕಣ್ಣೆದುರಿಗೆ ಇಲ್ಲ, ಇಲ್ಲ ಕಣ್ಣೆದುರಿಗೆ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಒಬ್ಬ ಶಿವಯೋಗಿ ಶಕ್ತಿ ಎಷ್ಟು ದೊಡ್ಡದು ಅಂದ್ರೆ, ಶಿವಯೋಗಿ ಕಣ್ಣೆದುರಿಗೆ ಇಲ್ಲ, ಕಣ್ಣೆದುರಿಗೆ ಕಾಣ್ತಾ ಇಲ್ಲ. ಶಕ್ಯತ ನಾನು ನೋಡೇ ಇಲ್ಲ.
ನಾನು ನೋಡೇ ಇಲ್ಲ, ನೋಡೇ ಇಲ್ಲ.
ಅವ್ರು ಲಿಂಗೈಕ್ಯರಾದ ಬಳಿಕ ಜನಿಸಿದೆ.
ಅವ್ರ ಲಿಂಗೈಕ್ಯರಾದ ಬಳಿಕ ಬಹುಶಃ ಅವ್ರ ಲಿಂಗೈಕ್ಯರಾದ ಎಷ್ಟೋ ವರ್ಷಕ್ಕೆ ನಾನು ಜನಿಸಿದೆ.
ಬಹುಶಃ ಅವ್ರು ಲಿಂಗೈಕ್ಯರಾದ ಎಷ್ಟೋ ವರ್ಷಕ್ಕೆ ನಾನು ಜನಿಸಿದೆ. ನೀವೆಲ್ಲ ಬಹುಶಃ ಬಹಳ ಜನ ಇಲ್ಲಿ ನೋಡಿರ್ತಕ್ಕಂಥವ್ರು ಇದ್ದೀರಿ, ಬಹುಶಃ ಅವರನ್ನು ನೋಡಿದ್ದೀರಿ, ಅವ್ರ ಸೇವಾ ಮಾಡಿದ್ದೀರಿ.
ನೀವೆಲ್ಲ ಬಹುಶಃ ಬಹಳ ಜನ ಇಲ್ಲಿ ನೋಡಿರ್ತಕ್ಕಂಥವ್ರು ಇದ್ದೀರಿ, ಅವರನ್ನ ನೋಡಿದ್ದೀರಿ, ಅವ್ರ ಸೇವಾ ಮಾಡಿದ್ದೀರಿ.
ಬಹುಶಃ ಹೀಗೆ ಅನ್ಕೊಳ್ತೀನಲ್ಲ, ಅವರನ್ನ ಅವ್ರ ಪಾದವನ್ನ ಮುಟ್ಟಿರ್ತಕ್ಕಂತಹ ಪ್ರತಿ ಕೈ, ಅವರ ಪಾದಕ್ಕೆ ಹಣಿ ಹಚ್ಚಿರ್ತಕ್ಕಂತಹ ಪ್ರತಿಯೊಂದು ಹಣಿಗಳು ಸಹಿತ ಪರಮಾತ್ಮನೇ ಆತನ ಹಣಿ ಮುಟ್ಟಬೇಕು ಅಂತ ತಿಳ್ಕೊಂಡು ಈ ಭೂಮಿಗೆ ಕಳಿಸಿದ್ದ ನಮ್ಮಣ್ಣ.
ಈಗ ಅನ್ಕೊಳ್ತೀನಲ್ಲ, ಅವರನ್ನ ಅವ್ರ ಪಾದವನ್ನ ಮುಟ್ಟಿರ್ತಕ್ಕಂತಹ ಪ್ರತಿ ಕೈ, ಅವರ ಪಾದಕ್ಕೆ ಹಣಿ ಹಚ್ಚಿರ್ತಕ್ಕಂಥ ಪ್ರತಿಯೊಂದು ಹಣಿಗಳು ಸಹಿತ ತಿಳ್ಕೊಂಡು ಭೂಮಿಗೆ ಕಳಿಸಿ ಅಣ್ಣ ಅಭಿಮಾನ.
ಅಭಿಮಾನ.
ಸಾಮಾನ್ಯ ಅಲ್ಲ.
ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ಸುಮ್ಮನೆ ನಿಮ್ಮ ಮುಂದೆ ನಾನು ಹೊಗಳಬೇಕು, ಆ ಗುರುವಿನ ಬಗ್ಗೆ ಕೊಂಡಾಡಬೇಕು ಅಂತ ನಾನೇನು ಹೇಳ್ತಾ ಇಲ್ಲ.
ಸುಮ್ಮನೆ ಸುಮ್ಮನೆ ಹೊಗಳಬೇಕು ಹೊಗಳಬೇಕು ಹೊಗಳಬೇಕು, ಗುರುವಿನ ಬಗ್ಗೆ ಕೊಂಡಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ.
ನನ್ನ ವಿಚಾರದೊಳಗಡೆ ಬಂದೂ ಇಲ್ಲ.
ವಿಚಾರದೊಳಗಡೆ ಬಂದು ಬಂದು
ನಾನು ಕೇಳಿದ ವಿಚಾರವೇ ಬೇರೆ, ಇಲ್ಲಿ ಹೇಳ್ತಾ ಇರುವ ವಿಚಾರವೇ ಬೇರೆ.
ವಿಚಾರವೇ ಬೇರೆ, ವಿಚಾರವೇ ಬೇರೆ, ಇಲ್ಲಿ ಹೇಳ್ತಾ ವಿಚಾರವೇ ಬೇರೆ.
ಕಾರಣ, ಒಂದ್ಸರಿ ಆ ಭಾವ ಆ ಶಿವಯೋಗಿ ಒಳಗೆ ತುಂಬಿ ಬಂದ ಅಂದ್ರೆ ಬಬಲಾದಿಯ ಮಠ ಹೇಗಿದೆ ಅಂತ ಅನ್ನೋದಕ್ಕೆ ಒಂದು ಮಾತು ಹೇಳಿಬಿಡ್ತೇನೆ.
ಕಾರಣ ಶಿವಯೋಗಿ ಒಳಗೆ ತುಂಬಿ ಬಂದ ಅಂದ್ರೆ ಅಂದ್ರೆ ಬಬಲಾದಿಯ ಮಠ ಹೇಗಿದೆ ಅಂತ ಒಂದು ಮಾತು ಹೇಳ್ಬಿಡ್ತೇನೆ.
ಬಬಲಾದಿಯ ಮಠ ಹೇಗಿದೆ, ಚನ್ನವೀರ ನಡೆದ ಅಂಗಳ ಹೇಗಿದೆ ಅಂತಂದ್ರೆ ಒಂದು ಮಾತು ನಿಮಗೆ ನಾನು ಹೇಳೋದಾದ್ರೆ, ಬಬಲಾದಿ ಒಳಗ ಕೇವಲ ಚನ್ನವೀರಜ್ಜನ ಗದಿಗೆಗೆ ಹೋಗಿ ಹಣೆ ಹಚ್ಚೋದು ಅಷ್ಟೇ ಅಲ್ಲ, ಬಬಲಾದಿ ಒಳಗೆ ಎಲ್ಲೇ ಹಣೆ ಹಚ್ಚಿ ನಮಸ್ಕಾರ ಮಾಡಿದರೂ ಸಹಿತ ನಿಮ್ಮ ಹಣೆ ಬಂಗಾರ ಆಗುತ್ತದೆ.
ಬಬಲಾದಿ ಮಠ ಹೇಗೆ ಅಂತಂದ್ರೆ ಒಂದು ಮಾತು ಹೇಳೋದಾದ್ರೆ, ಬಬಲಾದಿ ಒಳಗ ಕೇವಲ ಚನ್ನವೀರ ಹೋಗಿ ಅಷ್ಟೇ ಅಲ್ಲ, ಬಬಲಾದಿ ಎಲ್ಲೇ ಹಣೆ ನಮಸ್ಕಾರ ಮಾಡಿದ್ರು ಸಹಿತ ನಿಮ್ಮ ಹಣೆ ಬಂಗಾರ ಆಗುತ್ತದೆ ಅಂತ ಶಕ್ತಿಯನ್ನ
ಅಂತ ಶಕ್ತಿಯನ್ನ ಗುರು ಚನ್ನವೀರ ಶಿವಯೋಗಿಗಳು ಬಬಲಾದಿಯ ಪುಣ್ಯ ನೆಲದೊಳಗೆ ಕೊಟ್ಟು ಹೋಗ್ಯಾರ ಕೊಟ್ಟು ಹೋಗ್ಯಾರ.
ಬಬಲಾದಿಯ ಪುಣ್ಯ ನೆಲದೊಳಗೆ ಕೊಟ್ಟು ಹೋಗ್ಯಾರ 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 ಹೋಗ್ಯಾರ.
ಕಾರಣ, ಆ ತಾಯಿ ಚೆನ್ನಮ್ಮನ ಮಡಿಲಿನಲ್ಲಿ ಜನಿಸಿದ ಕಾರಣಕ್ಕಾಗಿ ಬೆಳೆಸ್ತಾಳೆ, ಈ ಜಗಕ್ಕೆ ಜ್ಯೋತಿ ಆಗ್ಬೇಕು ಅಂತ ಬಿಡ್ತಾಳೆ.
ಕಾರಣ ಕಾರಣ ಆ ತಾಯಿ ಚೆನ್ನಮ್ಮನ ಮಡಿಲಿನಲ್ಲಿ ಜನಿಸಿದ ಕಾರಣಕ್ಕಾಗಿ ಬೆಳೆಸ್ತಾಳೆ, ಜ್ಯೋತಿ ಆಗ್ಬೇಕು ಅಂತ ಬಿಡ್ತಾಳೆ.
ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಅವರೆಲ್ಲರ ಆಶೀರ್ವಾದವನ್ನು ಹೊತ್ತುಕೊಂಡು ಸಾಕ್ಷಾತ್ ಶಿವ ಗುರುಗಳಿಗೆ ಹೇಳತಾನಂತೆ, ಹುಚ್ಚ ಹಾಗೆ ಕಳಿಸಿಬಿಟ್ಟಲ್ಪ ಆ ತಾಯಿಯನ್ನ, ಹಾ ಕಳಿಸ್ಬೇಡ, ಆ ತಾಯಿ ಗರ್ಭದಲ್ಲಿ ನಾನೇ ಹುಟ್ಟಿ ಬರುತ್ತಾನೆ ಅಂತ ಸಾಕ್ಷಾತ್ ಶಿವನೇ ಚೆನ್ನಮ್ಮನ ಗರ್ಭದೊಳಗೆ ಹೊಕ್ಕು ಚನ್ನವೀರ ಶಿವಯೋಗಿಯಾಗಿ ಸದರ ನಾಡಿಗೆ ಬಂದಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು.
ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ, ಆಶೀರ್ವಾದವನ್ನು ಹೊತ್ತುಕೊಂಡು ಶಿವ ಗುರುಗಳ ಹೇಳ್ತಾನಂತೆ, ಹುಚ್ಚ ಹಾಗೆ ಕಳಿಸ್ಬಿಟ್ಟಲ್ಪ ಆ ತಾಯಿಯನ್ನ, ಕಳಿಸ್ಬೇಡ, ತಾಯಿ ಗರ್ಭದಲ್ಲಿ ನಾನೇ ಹುಟ್ಟಿ ಬರ್ತೇನೆ ಅಂತ ಶಿವನೇ ಯಾಗಿ ನಾಡಿಗೆ ಬಂದಿದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು.
ತಾಯಿ ಹಾಗೆ ಬೆಳೆಸಿದ್ಲು.
ತಾಯಿ ಹಾಗೆ ಬೆಳೆಸಿದ್ಲು ಬೆಳೆಸಿದ್ಲು.
ಹೇಗೆ ಚೆನ್ನಮ್ಮ ಚನ್ನವೀರರನ್ನ ಬೆಳೆಸಿದ್ಲಲ್ಲ, ಹಂಗ ಮಾದಲಾಂಬಿಕೆ ತಾಯಿ ತೊಟ್ಟಿಲದಲ್ಲಾಡುವ ಕೂಸಿಗೆ ಬೋಧನೆ ಮಾಡ್ತಾಳೆ, ಹೇಳ್ತಾಳೆ.
ಹೇಗೆ ಚನ್ನವೀರರನ್ನ ಬೆಳೆಸಿದ್ಲಲ್ಲ, ಹಂಗ ಮಾದಲಾಂಬಿಕೆ ತಾಯಿ ಆಡುವ ಕೂಸಿಗೆ ಬೋಧನೆ ಮಾಡ್ತಾಳೆ, ಹೇಳ್ತಾಳೆ.
ಆ ಕೂಸಿನ ಕಿವಿಯಲ್ಲಿ ಹೀಗೆ ಹೇಳುತ್ತಾಳೆ, ಮಗ ಮಗ ಓದು, ಕಲಿ, ಸಾಧನೆ ಮಾಡು.
ಆ ಕಿವಿಯಲ್ಲಿ ಹೀಗೆ ಹೇಳುತ್ತಾಳೆ, ಮಗ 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 ಓದು ಓದು, ಕಲಿ ಕಲಿ, ಸಾಧನೆ ಮಾಡು ಸಾಧನೆ ಮಾಡು.
ಎಲ್ಲಿರೋ ಖುಷಿಗೆ ತೊಟ್ಟಿಲ್ದಾಗ ಆಡೋ ಖುಷಿಗೆ ಹೇಳಕತ್ತಾಳ ತಾಯಿ ಮಾದಲಾಂಬಿಕೆ.
ಎಲ್ಲಿರು ಖುಷಿ ತೊಟ್ಟಿಲ್ದಾಗ ಆಡೋ ಖುಷಿ ತಾಯಿ ಮಾದಲಾಂಬಿಕೆ.
ನಿಮ್ಮ ಮಕ್ಕಳು ಇನ್ನೂ ಎತ್ತರಕ್ಕೆ ಬೆಳೆದ್ರು ಸಹಿತ ಮನಿ ಒಳಗೆ ಕುಂತಿರ್ತಾ ಒಂದು ಕೆಲಸ ಮಾಡೋದಿಲ್ಲ.
ನಿಮ್ಮ ಮಕ್ಕಳು ಇನ್ನೂ ಮಾಡೋದಿಲ್ಲ ಮಾಡೋದಿಲ್ಲ.
ಆ ತೊಟ್ಟಿಲದಲ್ಲಿ ಆಡುವ ಕೂಸಿಗೆ ಹೇಳಕತ್ತಾಳ ತಾಯಿ ಮಾದಲಾಂಬಿಕೆ, ಮಗ ಏ ಬಸವ ಕೇಳು, ಬಸವ ಹೀಗಾಗ್ಬೇಕಲ್ಲ, ಹೀಗೆ ಸಾಧನೆ ಮಾಡ್ಬೇಕಲ್ಲ ಬಸವ.
ಆ ಖುಷಿಗೆ ಹೇಳಕತ್ತಾಳ ತಾಯಿ ಮಾದಲಾಂಬಿಕೆ, ಬಸವ ಬಸವ ಕೇಳು ಕೇಳು, ಬಸವ ಬೇಕಲ್ಲ ಬೇಕಲ್ಲ, ಸಾಧನೆ ಮಾಡ್ಬೇಕಲ್ಲ ಬಸವ.
ಹೇಗೆ ಸಾಧನೆ ಮಾಡ್ಬೇಕು ಅಂದ್ರೆ ಭೀಮಕವಿಗಳು ಬಸವ ಪುರಾಣದೊಳಗೆ ಬರೀತಾರೆ, ಬಸವನೆಂದರೆ ಬಿಜ್ಜಳನ ಕರಣಿಕನಲ್ಲ, ಹಾಗಿದ್ದರೆ ಬಸವನಾರು ಅಂತಂದ್ರೆ ಬಿಜ್ಜಳನ ಕರಣಿಕನು ಬಸವನಲ್ಲ, ಬಿದ್ದವರನ್ನ ಎತ್ತಲು ಬಂದ ಅನಸ ಬಸವ, ಎತ್ತಲು ಬಂದಾತ ಬಸವ ಅಂತ ಭೀಮ ಕವಿಗಳು ಹೇಳುತ್ತಾರೆ.
ಹೇಗೆ ಸಾಧನೆ ಮಾಡ್ಬೇಕು ಅಂದ್ರೆ ಅಂದ್ರೆ ಬರೀತಾರೆ, ಬಸವನೆಂದರೆ ಕರಣಿಕನಲ್ಲ, ಇದ್ದರೆ ಬಸವನಾರು ಅಂತಂದ್ರೆ ಕರಣಿಕನು ಬಸವನಲ್ಲ, ಬಿದ್ದವರ ಎತ್ತಲು ಬಂದ ಬಸವ, ಎತ್ತಲು ಬಂದ ಬಸವ ಅಂತ ಭೀಮ ಕವಿಗಳು ಹೇಳ್ತಾರೆ.
ಬಿದ್ದವರನ್ನ ಎತ್ತಬೇಕು ಅಂತ ಹೇಳ ತಾಯಿ, ನೊಂದವರ ಕಣ್ಣೀರನ್ನ ಒರೆಸಬೇಕು ಅಂತ ಹೇಳ್ತಾಳ ತಾಯಿ.
ಬಿದ್ದವರನ್ನ ಎತ್ತಬೇಕು ಅಂತ ತಾಯಿ, ನೊಂದವರ ಕಣ್ಣೀರನ್ನ ಒರೆಸಬೇಕು ಅಂತ ಹೇಳ್ತಾಳೆ ತಾಯಿ.
ಹೀಗೆ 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 ಬೋಧನಾ ಮಾಡ್ರಿ ಮಕ್ಕಳಿಗೆ.
ಬೋಧನಾ ಮಾಡ್ರಿ ಮಕ್ಕಳಿಗೆ,
ಅಕ್ಷರ ಕಲೀಲಿಲ್ಲ ಅಂದ್ರೂ ಪರವಾಗಿಲ್ಲ, ನಡೀತದೆ ಅವ್ವ.
ಅಂದ್ರೂ ಪರವಾಗಿಲ್ಲ ನಡೀತದೆ.
ಎಷ್ಟೋ ಜನ ಅಕ್ಷರ ಕಲಿದೇ ಇರತಕ್ಕಂತಹ ಮಕ್ಕಳು ಸಾಧನೆ ಮಾಡಿದ್ದಾರೆ ಮಾಡಿದ್ದಾರೆ.
ಎಷ್ಟೋ ಜನ ಎಷ್ಟೋ ಜನ ಅಕ್ಷರ ಕಲಿದೇ ಇರ್ತಕ್ಕಂತಹ ಮಕ್ಕಳು ಸಾಧನೆ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಓದಿರ್ತಕ್ಕಂಥ ಮಕ್ಕಳೇ ಸಾಧನೆ ಮಾಡ್ಬೇಕಂತಲ್ಲ, ಓದ್ಲಿ ಓದ್ಲಿ.
ಓದಿರ್ತಕ್ಕಂಥ ಮಕ್ಕಳೇ ಸಾಧನೆ ಮಾಡ್ಬೇಕಂತಲ್ಲ, ಓದ್ಲಿ ಓದ್ಲಿ ಎಷ್ಟರ ಮಟ್ಟಿಗೆ ಓದ್ಬೇಕು ಅಂದ್ರೆ ತಂದೆ ತಾಯಿ ದೇವರು ಅಂತ ಪೂಜೆ ಮಾಡುವಷ್ಟರ ಮಟ್ಟಿಗೆ ಓದಬೇಕೆ ಹೊರತಾಗಿ ತಂದೆ ತಾಯಿ
ಎಷ್ಟರ ಮಟ್ಟಿಗೆ ಓದಬೇಕು ಅಂದ್ರೆ ತಂದೆ ತಾಯಿಗಳನ್ನ ದೇವರು ಅಂತ ಪೂಜೆ ಮಾಡುವಷ್ಟರ ಮಟ್ಟಿಗೆ ಓದಬೇಕೇ ಹೊರತಾಗಿ ತಂದೆ ತಾಯಿಗಳನ್ನ ಒದ್ದು ಹೊರಗೆ ಹಾಕುವಷ್ಟರ ಮಟ್ಟಿಗೆ ಓದಬಾರದು.
ಓದಬಾರದು ಬರದು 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 ಬರದು.
ನನ್ನ ಮಾತು ಸ್ವಲ್ಪ ಕಠೋರ ಅನ್ನಿಸ್ತವೆ, ಪರವಾಗಿಲ್ವಾ?
ನನ್ನ ಮಾತು ಸ್ವಲ್ಪ ಕಠೋರ ಅನ್ನಿಸ್ತವೆ ಅನ್ನಿಸ್ತವೆ ಪರವಾಗಿಲ್ವಾ ಪರವಾಗಿಲ್ವಾ?
ನಾ ಹೇಳುವ ಮಾತು ಸ್ವಲ್ಪ ಕಠೋರ ಅನ್ನಿಸ್ತವೆ, ಆಗ್ಬೇಕು.
ನಾ ಹೇಳುವ ಮಾತು ಸ್ವಲ್ಪ ಕಠೋರ. ಹಾಗಾಗ್ಬೇಕು ಹಾಗಾಗ್ಬೇಕು.
ಸಾಕ್ಷಾತ್ ದೇವಿಯೇ ಆಶ್ಚರ್ಯ ಅನ್ನಿಸ್ತದೆ.
ದೇವಿಯೇ ದೇವಿಯೇ ಆಶ್ಚರ್ಯ ಅನಿಸ್ತದೆ ಅನಿಸ್ತದೆ ಅನಿಸ್ತದೆ.
ಆ ಸ್ಥಳಕ್ಕೆ ಹೋದಾಗೆಲ್ಲ ರೋಮಾಂಚನ ಅನ್ನಿಸ್ತದೆ.
ಆ ಸ್ಥಳಕ್ಕೆ ಹೋದಾಗೆಲ್ಲ ರೋಮಾಂಚನ ಅನಿಸ್ತದೆ.
ಒಬ್ಬ ಯೋಗಿ,
ಒಬ್ಬ ಯೋಗಿ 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 ಆ ತಾಯಿಯ ಪುಣ್ಯ, ಆ ತಾಯಿ ಎಷ್ಟು ಮಗುವಿಗೆ ಬಂದಿತ್ತು ಅಂತಂದ್ರೆ ಅಂತಂದ್ರೆ ಆ ಪುಣ್ಯಾತ್ಮ ಪುಣ್ಯಾತ್ಮ ತಾಯಿಯನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳುತ್ತಾನೆ ಕೊಡುತ್ತಾನೆ ತಾಯಿಯನ್ನ ಒಲಿಸ್ಕೊಳ್ಳುತ್ತಾನೆ ತಾನೆ ಹೇಗೆ ಆ ಸಾಕ್ಷಾತ್ ಆ ತಾಯಿಯನ್ನ ಒಲಿಸ್ಕೊಂಡಿದ್ದ ಆ ಪುಣ್ಯ ಪುರುಷ ಅಂದ್ರೆ ಅಂದ್ರೆ ಅವ ಮೈಯೆಲ್ಲ ರೋಮಾಂಚನ ಆಗುತ್ತದೆ ಆಗುತ್ತದೆ.
ಆ ತಾಯಿಯ ಪುಣ್ಯ, ಆ ತಾಯಿ ಶಕ್ತಿ ಎಷ್ಟು ಮಗುವಿಗೆ ಬಂದಿತ್ತು ಅಂತಂದ್ರೆ, ಆ ಪುಣ್ಯಾತ್ಮ ತಾಯಿಯನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳುತ್ತಾನೆ, ತಾಯಿಯನ್ನ ಒಲಿಸ್ಕೊಳ್ಳುತ್ತಾನೆ. ಹೇಗೆ ಆ ಸಾಕ್ಷಾತ್ ಆ ತಾಯಿಯನ್ನು ಒಲಿಸ್ಕೊಂಡಿದ್ದ ಆ ಪುಣ್ಯ ಪುರುಷ ಅಂದ್ರೆ ಅವ ಮೈಯೆಲ್ಲ ರೋಮಾಂಚನ ಆಗುತ್ತದೆ. ಹಾಗಾಗ್ಬೇಕು, ಆಗ್ಬೇಕು, ಸಾಧನೆ ಮಾಡಬೇಕು, ಸಿದ್ಧಿ ಕಡೆಗೆ ಮುಖ ಮಾಡಬೇಕು.
ಹಾಗಾಗ್ಬೇಕು ಆಗ್ಬೇಕು ಆಗ್ಬೇಕು, ಸಾಧನೆ ಮಾಡ್ಬೇಕು ಮಾಡ್ಬೇಕು, ಮಾಡ್ಬೇಕು ಮಾಡ್ಬೇಕು.
ತಾಯಿ ತಾನು ಹೆತ್ತ ಕೊಟ್ಟ ಮಗ ತನಗ ಮಾತ್ರ ಮೀಸಲ್ಲ, ಈ ಜಗತ್ತಿಗೆ ಮಗ ಆಗಬೇಕು ಅಂತ ಆ ಚನ್ನವೀರನಿಗೆ ಹೇಳುತ್ತಾಳೆ.
ತನಗ ಮಾತ್ರ ಮೀಸಲ್ಲ, ಈ ಜಗತ್ತಿಗೆ ಮಗ ಅಂತ ಆ ಚನ್ನವೀರ ಹೇಳ್ತಾಳೆ.
ಈ ಜಗತ್ತೇ ನನ್ನ ಮಗ ಅಂತ ತಿಳ್ಕೊಳ್ಬೇಕು, ಹಾಗೆ ಸಾಧನೆ ಮಾಡಬೇಕು ಅಂತ ಹೇಳ್ತಾಳೆ.
ಈ ಜಗತ್ತೇ ನನ್ನ ಮಗ ಅಂತ ತಿಳ್ಕೊಳ್ಬೇಕು, ಹಾಗೆ ಸಾಧನೆ ಮಾಡಬೇಕು ಅಂತ ಹೇಳ್ತಾಳೆ.
ಆ ಪುಣ್ಯ ಪುರುಷ ಹೀಗೆ ಸಾಧನೆ ಮಾಡಿದ್ನಲ್ಲ, ಹೀಗೆ ಸಾಧನೆ ಮಾಡಿದ್ನಲ್ಲ, ಜಗತ್ತಿಗೆ ಒಬ್ಬ ಒಡದಿ ತಾಯಿ, ಈ ಜಗತ್ತನ್ನು ಆಳುವವಳು ಆಕೆ, ಆಕೆಯನ್ನೇ ನಾನು ಒಲಿಸಿಕೊಳ್ಳಬೇಕು ಅಂತ ತಪಸ್ಸನ್ನ ಮಾಡ್ತಾನೆ, ಸಿದ್ಧಿಯನ್ನ ಮಾಡ್ತಾನೆ, ಶಿವಯೋಗದ ಕಡೆಗೆ ಮುಖ ಮಾಡ್ತಾನೆ.
ಆ ಪುಣ್ಯ ಪುರುಷ ಹೀಗೆ ಸಾಧನೆ ಮಾಡಿದ್ನಲ್ಲ, ಹೀಗೆ ಸಾಧನೆ ಮಾಡಿದ್ನಲ್ಲ, ಜಗತ್ತಿಗೆ ಒಬ್ಬ ಒಡತಿ ತಾಯಿ, ಆಳುವವಳು ಆಕೆ, ಆಕೆಯನ್ನೇ ನಾನು ಒಲಿಸಿಕೊಳ್ಬೇಕು ಅಂತ ತಪಸ್ಸನ್ನ ಮಾಡ್ತಾನೆ, ಸಿದ್ಧಿಯನ್ನ ಮಾಡ್ತಾನೆ, ಉಪಯೋಗ ಮಾಡ್ತಾನೆ.
ಸಾಕ್ಷಾತ್ ದೇವಿಯ ತನ್ನ ಎದುರು ಬಂದು ನಿಲ್ಲಬೇಕು ಅಂತ ತಿಳ್ಕೊಂಡು ಹೇಳಿ ದೇವಿಯನ್ನೇ ತನ್ನ ಎದುರಿಗೆ ಬಂದು ನಿಲ್ಲಿಸ್ಕೊಳ್ತಾನಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಪುರುಷ ಮತ್ತಾರು ಬೇಕು?
ದೇವಿಯ ತನ್ನ ತಿಳ್ಕೊಂಡೆ ದೇವಿಯನ್ನೇ ತನ್ನ ಎದುರಿಗೆ ಬಂದು ನಿಲ್ಲಿಸ್ಕೊಳ್ತಾನಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಪುರುಷ ಯಾರು ಬೇಕು?
ಅದು ಬೇರಾರು ಅಲ್ಲ, ನಿಮ್ಮ ಗುರು, ನಮ್ಮ ಗುರು ಭೀಷ್ಮ ಬ್ರಹ್ಮಚಾರಿ ಲಿಂಗೈಕ್ಯ ಚನ್ನವೀರ ಶಿವಯೋಗಿ ಎನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಯಾರು ಅಲ್ಲ, ನಿಮ್ಮ ಗುರು, ನಿಮ್ಮ ಗುರು ಭೀಷ್ಮ ಬ್ರಹ್ಮಚಾರಿ ಯೋಗಿ ಅನ್ನುವಂಥದ್ದನ್ನ ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ನೀವು ಬೈದ್ರು ಪರವಾಗಿಲ್ಲ, ನನ್ನ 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 ಮಾತು ನಿಮಗೆ ಹೆಂಗೆ ಅನ್ಸಾಕತ್ತೈತಿ ಸದ್ಯ ಅಂತಂದ್ರೆ, ಎದುರು ಕುಂಡ್ರಸ್ಕೊಂಡು ಮುತ್ತೆ ನಮಗೆ ಬೈಯಾಕತ್ತಾನಲ್ಲ ಅಂತ ನಿಮಗೆ ಅನಿಸ್ಬೋದು.
ಬೈದ್ರು ಪರವಾಗಿಲ್ಲ, ನನ್ನ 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 ಮಾತು ನಿಮ್ಗೆ ಹೆಂಗೆ ಅನ್ಸಾಕತ್ತೈತಿ ಅಂತಂದ್ರೆ ಎದುರು ಮತ್ತೆ ನಮಗ ಬೈಯಕತ್ತಾನಲ್ಲ ಅಂತ ನಿಮ್ಗೆ ಅನಿಸ್ಬೋದು.
ಅವ್ವ ಸ್ವಲ್ಪ ವಿಚಾರ ಮಾಡ್ರಿ.
ಅವ ಸ್ವಲ್ಪ ವಿಚಾರ ಮಾಡ್ರಿ.
ಬಹುಶಃ ಈ ಭಾಗದಲ್ಲಿ ಕಬ್ಬು ಬೆಳೀತಾರೆ ಅಂತ ನಾನು ಭಾವಿಸ್ಕೊಡ್ತೀನಿ.
ಬಹುಶಃ ಈ ಭಾಗದಲ್ಲಿ ಕಬ್ಬು ಬೆಳೀತಾರೆ ಅಂತ ನಾನು ಬೆಳೀತಾರಲ್ಲ ಕಬ್ಬು, ಎಷ್ಟು ಜನ ಕಬ್ಬು ತಿಂದಿರಿ ಕೈ ಎತ್ತಿ ನೋಡೋಣ.
ಬೆಳೀತಾರಲ್ಲ ಕಬ್ಬು? ಎಷ್ಟು ಜನ ಕಬ್ಬು ತಿಂದಿರಿ ಕೈ ಎತ್ತಿ ನೋಡೋಣ. ಎಷ್ಟು ಜನ ಕಬ್ಬು ತಿಂದಿರಿ?
ಎಷ್ಟು ಜನ ಕಬ್ಬು ತಿಂದಿರಿ? ಕಬ್ಬು ತಿಂದಿರಿ ಕಬ್ಬು ತಿಂದಿರಿ ಕಬ್ಬು ನಾಲ್ಕು ಕುಡ್ದವ್ರು ಎಷ್ಟು ಜನ ಅದ್ರ ಕೈ ಎತ್ತಿ ಕೈ ಎತ್ತಿ ಕಬ್ಬು ನಾಲ್ಕು ಕುಡ್ದವ್ರ ಅವಶ್ಯಕತೆ ಇಲ್ಲ.
ಕಬ್ಬು ನಾಲ್ಕು ಕುಡ್ದವ್ರು ಎಷ್ಟು ಜನ ಅದ್ರ ಕೈ ಎತ್ತರಿ? ಕಬ್ಬು ನಾಲ್ಕು ಕುಡ್ದವ್ರ ಅವಶ್ಯಕತೆ ಇಲ್ಲ. ಕಬ್ಬು ತಿಂದವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ.
ಕಬ್ಬು ತಿಂದವ್ರು ಕೇಳ್ತೀನಿ ಕೇಳ್ತೀನಿ ಕಬ್ಬು ನೀವು ಮ್ಯಾಲಿಂದ ತಿಂತಿರೋ ಏನು ತಳಗಿಂದ ತಿಂತಿರೋ ತಿಂತಿರೋ ಆ ಆ ಹಾ ಹಾ ಭಾರಿ ಚೆನ್ನಾಗಿದೆ, ಭಾರಿ ಚೆನ್ನಾಗಿದೆ.
ಕಬ್ಬು ನೀವು ಮ್ಯಾಲಿಂದ ತಿಂತೀರೋ ಏನೋ ತಳಗಿಂದ ತಿಂತೀರೋ? ಆ ಹಾ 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 ಭಾರಿ ಶಾನೆ ಇದ್ದೀರಿ. ಯವ್ವ ಒಳಗಿಂದ ಕೇಳಕತ್ತೇನೆ, ಅದ ಮ್ಯಾಲಿಂದ ತಿಂತಿರೋ ಏನೋ ತಳಗಿಂದ ತಿಂತಿರೋ ಅಂತ.
ಯಾವ ಒಳಗಿಂದ ಅದ ಮ್ಯಾಲಿಂದ ತಿಂತಿರೋ ಏನೋ ತಳಗಿಂದ ತಿಂತಿರೋ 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 ಮ್ಯಾಲಿಂದ ತಿಂತಿರೋ ಏನು ತಳಗಿಂದ ತಿನ್ನಕ್ ಸ್ಟಾರ್ಟ್ ಮಾಡ್ತಿರೋ ಏನು ಮ್ಯಾಲಿಂದ ತಿನ್ನಕ್ ಸ್ಟಾರ್ಟ್ ಮಾಡ್ತಿರೋ ಸ್ಟಾರ್ಟ್ ಮಾಡ್ತಿರೋ ಹಾ, ಕೆಲವು ಜನ ಮ್ಯಾಲೆ ಹಾಕ್ತೀರಿ, ಕೆಲವು ಜನ ತಳಗನ ಹಾಕ್ತೀರಿ, ಪರವಾಗಿಲ್ಲ ಪರವಾಗಿಲ್ಲ.
ಮ್ಯಾಲಿಂದ ತಿಂತಿರೋ ಏನು ತಳಗಿಂದ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಿರೋ ಏನು ಮ್ಯಾಲಿಂದ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಿರೋ? ಹಾ, ಕೆಲವು ಜನ ಮ್ಯಾಲೆ ಹಾಕತ್ತೀರಿ, ಕೆಲವು ಜನ ತಳಗನಾಕತ್ತೀರಿ, ಪರವಾಗಿಲ್ಲ. ಈಗ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಮ್ಯಾಲೆ ತಿಂದವ್ರಿಗೊಂದು ಪ್ರಶ್ನೆ ಕೇಳ್ತೀನಿ.
ಈಗ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಮ್ಯಾಲೆ ತಿಂದವ್ರಿಗೊಂದು ಪ್ರಶ್ನೆ ಕೇಳ್ತೀನಿ.
ಮ್ಯಾಲಿಂದ ಕಬ್ಬು ತಿನ್ಕೊಂತ ಏನು ಬರ್ತೀರಲ್ಲ ನೀವು, ಕಬ್ಬು ಭಾಳ ಸಿಹಿ ಇರ್ತೈತೆ ಅವಾಗ?
ಮ್ಯಾಲಿಂದ ಕಬ್ಬು ತಿನ್ಕೊಂತ ಏನು ಬರ್ತೀರಲ್ಲ ನೀವು, ಕಬ್ಬು ಭಾಳ ಸಿಹಿ ಇರ್ತೈತೆ, ನಾವು ಇರ್ತೈತೆ ನಾವು ಭಾಳ ಸಿಹಿ ಇರ್ತೈತೆ ಕಬ್ಬ ಆ ಬಹಳ ಸಿಹಿ ಇರ್ತೈತಲ್ಲ, ಸಿಹಿ ಇರ್ತೈತಲ್ಲ, ಸವಳಿ ಇರ್ತೈತಲ್ಲ, ಒಂದೇ ಬಹಳ ಸವಳಿ ಇರ್ತದ.
ಭಾಳ ಸಿಹಿ ಇರ್ತೈತನ ಕಬ್ಬ? ಆ ಬಹಳ ಸಿಹಿ ಇರ್ತೈತಲ್ಲ? ಹಾ, ಸವಳು ಇರ್ತೈತಲ್ಲ. ಒಂದನೇ ಗಣಿಕೆ ಬಹಳ ಸವಳು ಇರ್ತದ, ಎರಡನೇ ಗಣಿಕೆಗೆ ಬಂದಂಗಿಲ್ಲ ಬಂದಂಗಿಲ್ಲ ಸಿಹಿ ಹತ್ತೋದಕ್ಕೆ ಪ್ರಾರಂಭ ಮಾಡ್ತದ.
ಎರಡನೇ ಗಣಿಕೆಗೆ ಬಂದಂಗಿಲ್ಲ ಬಂದಂಗಿಲ್ಲ ಸಿಹಿ ಹತ್ತೋದಕ್ಕೆ ಪ್ರಾರಂಭ ಮಾಡ್ತದ.
ನೀವೇನಾದ್ರೂ ತಳಗಿಂದ ತಿನ್ಕೊಂತ ಹೋದ್ರಿ ಅಂತಂದ್ರ ತಳಗ ಸಿಹಿ ಹತ್ತದ, ನಂತರ ನಂತರ ಸೌಳು ಹತ್ತದ.
ನೀವೇನಾದ್ರೂ ತಳಗಿಂದ ಹೋದ್ರಿ ಅಂತಂದ್ರ ತಳಗ ಸಿಹಿ ಹತ್ತದ, ನಂತರ ಸೌಳು ಹತ್ತದ.
ನಾ ಹೇಳುವ ಮಾತು ಹೆಂಗ ಅಂತಂದ್ರ, ಶಿವಪ್ರಸಾದ ದೇವರ ಮಾತು ಹೆಂಗ ಅಂತಂದ್ರ, ಕಬ್ಬಣ್ಣ ತಳಗಿಂದ ತಿಂದಂಗಲ್ಲ, ಕಬ್ಬಣ್ಣ ಮ್ಯಾಲಿಂದ ತಿಂದಂಗ.
ನಾ ಹೇಳುವ ಮಾತು ಅಂತಂದ್ರ, ಶಿವಪ್ರಸಾದ ದೇವರ ಮಾತು ಅಂತಂದ್ರ, ತಳಗಿಂದ ತಿಂದಂಗಲ್ಲ, ಕಬ್ಬನ್ನ ಮ್ಯಾಲಿಂದ ತಿಂದಂಗ ಹತ್ತತಾವ.
ಮೊದಲ ಸೌಳು ಸೌಳು ಹತ್ತತಾವ. ಮನಿಯೊಳಗೆ ಹೋಗಿ ವಿಚಾರ ಮಾಡಿದಾಗ ಚನ್ನವೀರನ ಅಂಗಳೊಳಗ ಕೇಳಿದ ಮಂಗಲದ ಸತ್ಯಗಳೆಲ್ಲ, ಆ ನುಡಿಗಳೆಲ್ಲ ಸತ್ಯ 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 ಅಂತ ಅನಿಸ್ತಾವ.
ಮನೆಯೊಳಗೆ ಹೋಗಿ ಮಾಡಿದಾಗ ಕೇಳಿದ ಮಂಗಲ ಸತ್ಯಗಳೆಲ್ಲ, ಆ ನುಡಿಗಳೆಲ್ಲ ಸತ್ಯ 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 ಅಂತ ಅನಿಸ್ತಾವ.
ಸ್ವಲ್ಪ ಹೋಗಿ ವಿಚಾರ ಮಾಡ್ರಿ, ಸ್ವಲ್ಪ ಹೋಗಿ ವಿಚಾರ ಮಾಡ್ರಿ.
ಸ್ವಲ್ಪ ಹೋಗಿ ವಿಚಾರ ಹೋಗಿ ಸ್ವಲ್ಪ ಹೋಗಿ ವಿಚಾರ ಮಾಡ್ರಿ.
ಇಲ್ಲಿ ಇಲ್ಲಿ ಇರ್ತಕ್ಕಂಥ ತಾಯಿಗಳೆಲ್ಲ ನಿಮ್ಮ ಮಕ್ಕಳು ಹೇಗೆ ಆಗ್ಬೇಕು ಅಂತ ನಾ ಆಸೆ ಪಡ್ತೀನಿ ಅಂತಂದ್ರ, ನಿಮ್ಮ ಮಕ್ಕಳು ಬಸವಣ್ಣನನ್ನ ಹಾಗೆ ಆಗ್ಬೇಕು, ನಿಮ್ಮ ಮಕ್ಕಳು ಚನ್ನ ಬಸವಣ್ಣನ ಹಾಗೆ ಆಗ್ಬೇಕು, ನಿಮ್ಮ ಮಕ್ಕಳು ಅಲ್ಲಮನ ಹಾಗೆ ಆಗ್ಬೇಕು, ನಿಮ್ಮ ಮಕ್ಕಳು ಕೊನೆಗೆ ಹೇಗಾಗಬೇಕು ಅಂತಂದ್ರೆ ಯೋಗ್ಯ ಮಾನವರಾಗಿ ಜಗತ್ತನ್ನು ಆಳುವ ಶ್ರೇಷ್ಠ ವ್ಯಕ್ತಿಗಳು ನಿಮ್ಮ ಮಕ್ಕಳು ಹಾಗೆ ಆಗ್ಬೇಕು.
ಇಲ್ಲಿ ಇಲ್ಲಿ ಇರ್ತಕ್ಕಂಥ ತಾಯಿಗಳೆಲ್ಲ ಹೇಗಾಗ್ಬೇಕು ಅಂತ ಆಸೆ ಪಡ್ತೀನಿ ಅಂತಂದ್ರ, ಮಕ್ಕಳು ಬಸವಣ್ಣನ ಹಾಗೆ ಆಗ್ಬೇಕು, ನಿಮ್ಮ ಮಕ್ಕಳು ಚನ್ನ ಬಸವಣ್ಣನ ಹಾಗೆ ಆಗ್ಬೇಕು, ಅಲ್ಲಮನ ಹಾಗೆ ಆಗ್ಬೇಕು, ನಿಮ್ಮ ಮಕ್ಕಳು ಹೇಗಾಗ್ಬೇಕು ಅಂತಂದ್ರೆ ಮಾನವರಾಗಿ ನಾಳು ಶ್ರೇಷ್ಠ ವ್ಯಕ್ತಿಗಳು ಹಾಗೆ ಆಗ್ಬೇಕು.
ಹಾಗೆ ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು.
ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು, ಸಾಧನೆ ಮಾಡ್ಬೇಕು.
ಹಾಗೆ ಸಾಧನೆ ಮಾಡಿದಾಗ ಮಾತ್ರ ಈ ಜಗತ್ತಿಗೆ ನಾವೇನಾದ್ರೂ ಕೊಡುಗೆ ಕೊಟ್ಟ ಹಾಗೆ ಆಗ್ತದೆ.
ಸಾಧನೆ ಮಾಡಿದಾಗ ಮಾತ್ರ ಈ ಜಗತ್ತಿಗೆ ನಾವೇನಾದ್ರೂ ಕೊಡುಗೆ ಕೊಟ್ಟ ಹಾಗೆ ಆಗ್ತದೆ.
ತೂಗಿ ತೂಗಿ ಆ ಕೂಸಿಗೆ ಬೋಧನೆ ಮಾಡ್ತಾಳೆ, ಆ ಕೂಸಿಗೆ ಹೇಳುತ್ತಾಳೆ.
ತೂಗಿ ಆ ಬೋಧನೆ ಮಾಡ್ತಾಳೆ, ಆ ಕೂಸಿಗೆ ಹೇಳುತ್ತಾಳೆ. ಅದಕ್ಕೆ ಕವಿಗಳು ಹೇಳುತ್ತಾರೆ, ಮೊನೆಯ ಮೊದಲ ಪಾಠಶಾಲೆ ಮೊದಲ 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 ಆ ಮಗುವಿಗೆ ಮೊದಲ ಪಾಠಶಾಲೆ ಯಾವುದು ಅಂತಂದ್ರ ಮನೆ.
ಅದಕ್ಕಾಗಿ ಕವಿಗಳು ಹೇಳುತ್ತಾರೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೆ ಮೊದಲ ಗುರು. ಆ ಮಗುವಿಗೆ ಮೊದಲ ಪಾಠಶಾಲೆ ಯಾವುದು ಅಂತಂದ್ರ ಮನೆ.
ಮನೆ ಗುರು ಯಾರು ಅಂತಂದ್ರ ತಾಯಿ.
ಮೊದಲ ಗುರು ಯಾರು ಅಂತಂದ್ರ ತಾಯಿ.
ತಾಯಿ ತಾಯಿ ಹೇಗೆ ಆ ಮಗುವನ್ನು ತೀಡುತ್ತಾಳೆ, ತಿದ್ದುತ್ತಾಳೆ, ಆ ಮಕ್ಕಳು ಹಾಗೆ ಜಗತ್ತಿಗೆ ಬೆಳಕಾಗುತ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳಿ ಬಹುಶಃ ಒಂಬತ್ತು ನಿಮಿಷ ಇಪ್ಪತ್ನಾಲ್ಕು ಸಮಯವನ್ನ ಜಾಸ್ತಿ ತೆಗೆದುಕೊಂಡೆ ತೆಗೆದುಕೊಂಡು ವಿಷಾದಿಸ್ತೇನೆ.
ತಾಯಿ ಹೇಗೆ ಆ ಮಗುವನ್ನ ತೀಡುತ್ತಾಳೆ, ತಿದ್ದುತ್ತಾಳೆ, ಆ ಮಕ್ಕಳು ಹಾಗೆ ಈ ಜಗತ್ತಿಗೆ ಬೆಳಕಾಗುತ್ತಾರೆ ಅನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಬಹುಶಃ ಒಂಬತ್ತು ನಿಮಿಷ ಇಪ್ಪತ್ನಾಲ್ಕು ಸೆಕೆಂಡ್ ನಾನು ಸಮಯವನ್ನ ಜಾಸ್ತಿ ತೆಗೆದುಕೊಂಡೆ. ವಿಷಾದಿಸ್ತೇನೆ. ಪರವಾಗಿಲ್ವ? ನಡೀತದ?
ಪರವಾಗಿಲ್ವ?
ಹೇಳೇ ಮುಗಿಸ್ಲೆ, ಹೇಳೇ ಮುಗಿಸ್ಲೆ, ಹೇಳ ನಾಳೆ ಹೇಳುತ್ತೇನೆ.
ಹೇಳೇ ಮುಗಿಸ್ಲೆ, ಹೇಳೇ ಮುಗಿಸ್ ಹೇಳೇ ಮುಗಿಸ್ಲೆ, ಹೇಳೇ ಮುಗಿಸ್ ಹೇಳ ನಾಳೆ ಹೇಳುತ್ತೇನೆ.
ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾಳೆ ಬರುವಂತಹ ಪ್ರಯತ್ನವನ್ನು ಮಾಡ್ರಿ.
ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾಳೆ ಬರುವಂತಹ ಪ್ರಯತ್ನವನ್ನು ಮಾಡ್ರಿ.
ತಾಯಿ ಬೋಧನೆಯ ಪ್ರಕಾರ ಬೋಧನೆಯನ್ನಾಲಿಸಿದ ಆ ಬಸವಣ್ಣ ಈ ಜಗತ್ತಿಗೆ ನಾಳೆ ಏನೆಲ್ಲ ಕೊಡ್ತಾನೆ ಅನ್ನುವಂಥದ್ದನ್ನ ನಾವೆಲ್ಲರೂ ನಾಳೆ ಚಿಂತನೆಯನ್ನ ಮಾಡೋಣ.
ತಾಯಿ ಬೋಧನೆಯ ಪ್ರಕಾರ ಬೋಧನೆಯನ್ನು ಆಲಿಸಿದ ಆ ಬಸವಣ್ಣ ಈ ಜಗತ್ತಿಗೆ ನಾಳೆ ಏನೆಲ್ಲ ಕೊಡ್ತಾನೆ ಅನ್ನುವಂಥದ್ದನ್ನ ನಾವೆಲ್ಲರೂ ನಾಳೆ ಚಿಂತನೆಯನ್ನ ಮಾಡೋಣ.
ಬಸವಣ್ಣನ ವೈಚಾರಿಕತೆ ಎಷ್ಟು ದೊಡ್ಡ ಪ್ರಮಾಣದೊಳಗೆ ತಾಯಿ ಆತನ ತಲೆಯೊಳಗಡೆ ಕೊಟ್ಟಿದ್ಲು ಅನ್ನುವಂಥದ್ದನ್ನ ನಾವೆಲ್ಲರೂ ನಾಳೆ ಚಿಂತನೆಯನ್ನ ಮಾಡೋಣ ಅನ್ನುವಂತಹ ಮಾತುಗಳನ್ನು ಹೇಳಿ ತಮಗೆಲ್ಲರಿಗೂ ಅಭಿನಂದಿಸಿ ಶರಣುಗಳನ್ನು ಹೇಳಿ, ಬಹಳ ವಿಶೇಷ ಅಂತಂತ.
ಬಸವಣ್ಣನ ವೈಚಾರಿಕತೆ ಎಷ್ಟು ದೊಡ್ಡ ಪ್ರಮಾಣದೊಳಗೆ ತಾಯಿ ಆತನ ತಲೆಯೊಳಗಡೆ ಕೊಟ್ಟಿರುವಂಥದ್ದನ್ನ ನಾವೆಲ್ಲರೂ ನಾಳೆ ಚಿಂತನೆಯನ್ನ ಮಾಡೋಣ ಅನ್ನುವಂಥ ಮಾತುಗಳನ್ನು ಹೇಳಿ ಎಲ್ಲರಿಗೂ ಅಭಿನಂದಿಸಿ ಶರಣುಗಳನ್ನು ಹೇಳಿ.